ಇದಕ್ಕೆ ಯಾರೋ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ರು. ಗೋಶಾಲೆಗೆ ಬಂದು 2 ವರ್ಷ ಆಯಿತು. ರಾಘವಿ ಅಂತ ಕಾಲು ಸೊಟ್ಟ ಇದೆ. ಯಾಕಂದರೆ ಅದಕ್ಕೆ ಕಸಾಯಿಖಾನೆಗೆ ತೊಗೊಂಡೋಗೋಕ್ಕೆ ಅದಕ್ಕೆ ಐರನ್ ರಾಡಿಂದ ಹೊಡೆದಿದ್ರು. ಇಲ್ಲಿ ನೋಡುವಂಥ ಅಷ್ಟು ಹಸುಗಳು ಕಸಾಯಿಖಾನೆಯಿಂದ ಬಂದಿದ್ದು. 2016ರಲ್ಲಿ ನನ್ನ ತಾಯಿ ತೀರ್ಕೊಂತಾರೆ. ಆ ಮೆಂಟಲ್ ಡಿಪ್ರೆಷನಿಂದ ಆಚೆ ಬರೋಕ್ಕೆ ಅಂತ 6 ಗೋವಿಂದ ಶುರು ಮಾಡ್ತೀವಿ. ಹಾಲಿನ ಬಿಸ್ನೆಸ್ ಇಲ್ಲ ಇಲ್ಲಿ. ದೇಶಿ ದನಗಳು ಮಾತ್ರ ತೊಗೊತೀವಿ. HF, Jersey ಇಂಥದನ್ನ ತೊಗೊಳಲ್ಲ. ತಿಂಗಳಿಗೆ 2.75 ಲಕ್ಷ, 3 ಲ್ಯಾಕ್ಸ್ ಅಷ್ಟು ಖರ್ಚು ಬೀಳ್ತಾ ಇದೆ. ತಿಂಗಳಿಗೆ 300 ರುಪೀಸ್ ಆರು ಅಟ್ಲೀಸ್ಟ್ ಗೋಶಾಲೆ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಶುರು ಮಾಡಿ ನಾವು ಇನ್ನಷ್ಟು ಹಸುಗಳನ್ನ ಚೆನ್ನಾಗಿ ಸಾಕ್ಬೋದು. ಇದು ಬಂದಾಗ ಬಾಡಿ 70% ಬಾಡಿ ಸುಟ್ಟೋಗಿತ್ತು. ಇಲ್ಲಿ ಬಂದ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಇದು ಒಂದು ಸ್ವಲ್ಪ ಇದೆ, ಇದು ಒಂದು ಸ್ವಲ್ಪ ಸರಿ ಹೋದರೆ ಅವಳನ್ನ ಕೂಡ ಆಚೆ ಕಳಿಸ್ಬೋದು. ಈ ಥರ ಕಸಾಯಿಖಾನೆಯಿಂದ ಬಂದದ್ದು, ಏಟಾಗಿ ಬಂದಿದ್ದು, ಆಕ್ಸಿಡೆಂಟ್ ಆಗಿದ್ದು, ಇಂಥ ಹಸುಗಳನ್ನೇ ನಾವು ಇಟ್ಕೊಂಡು ಸಾಕ್ತಾ ಇದ್ದೀವಿ. ಹಾಲಿನ ಬಿಸ್ನೆಸ್ ಇಲ್ಲ ಇಲ್ಲಿ. ಹಾಲು ಕೊಡದೇ ಇರೋ ಹಸುಗಳನ್ನೇ ಸಾಕ್ತಾ ಇದ್ದೀವಿ. 140ಕ್ಕೂ ಹೆಚ್ಚು ಹಸುಗಳಿದೆ. ನಮ್ಮದು ಮೇಜರ್ಲಿ ಇಂಥ ಹಸುಗಳನ್ನೇ ಇಟ್ಕೊಂಡು ಸಾಕ್ತಾ ಇದ್ದೀವಿ.
ಯಾರು ಈ ತರ ಮಾಡಿದ್ದು ಇದಕ್ಕೆ?
ಮಾಡಿದ್ದು ಯಾರು ಅಂತ ಗೊತ್ತಿಲ್ಲ. ಯಾರೋ ಒಬ್ರು ಇಟ್ಕೊಂಡಿದ್ರು ರೈತರು. ಅವರು ರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಯಾರೋ ಬೆಂಕಿ ಹಚ್ಬಿಟ್ಟು ಹೊರಟೋಗಿದ್ದಾರೆ. ಇದಕ್ಕೊಂದು ಹೆಣ್ಣು ಕರು ಇದೆ, ಅದು ಕೂಡ ಅಲ್ಲಿ ತಮ್ಮಟ ಆಚೆ ಇದೆ. ಅದಕ್ಕೆ ಏನಾಯಿತು ಅಂದರೆ ಅದಕ್ಕೆ ಹಗ್ಗ ಕಟ್ಟಿರಲಿಲ್ಲ, ಅವಳು ಓಡೋಟೋದ್ಲು. ಇವರು ಹಗ್ಗ ಕಟ್ಟಿದ್ರಿಂದ ಮಧ್ಯದಲ್ಲಿ ಸಿಕ್ಕಾಕೊಂಬಿಟ್ರು. ಈ ಥರ ತಮ್ಮಟ ಐರನ್ ರಾಡಿಂದ ಹೊಡೆದಿರೋ ಹಸುಗಳಿದೆ. ಹಾಲು ಸೊಟ್ಟಾಗೋಗಿರುತ್ತೆ, ಇಲ್ಲ ಅಂದರೆ ಅದಕ್ಕೆ ಹೊಡೆದುಬಿಟ್ಟು ಬಾಡಿ ಎಲ್ಲ ರಕ್ತ ಬರ್ತಾ ಇರತ್ತೆ. ಅಂಥ ಹಸುಗಳನ್ನ ತೊಗೊಂಬರ್ತೀವಿ. ಗೋಶಾಲೆ ಶುರು ಮಾಡಿದ್ದು 2017ರಲ್ಲಿ. 2016ರಲ್ಲಿ ನನ್ನ ತಾಯಿ ತೀರ್ಕೊಂತಾರೆ. ಮೆಂಟಲಿ ತುಂಬ ಡಿಪ್ರೆಷನಲ್ಲಿ ಇರ್ತೀನಿ. ಆ ಮೆಂಟಲ್ ಡಿಪ್ರೆಷನಿಂದ ಆಚೆ ಬರೋಕ್ಕೆ ಅಂತ 6 ಗೋವಿಂದ ಶುರು ಮಾಡ್ತೀವಿ. ಕಸಾಯಿಖಾನೆಯಿಂದ ಬಂದಂಥ ಹಸುಗಳು ಅಂತ. ಆ 6 ಇರೋದು ಇವಾಗ 140 ತನಕ ಬೆಳೆದಿದೆ. ಬೆಂಕಿ ಬಿದ್ದಿತ್ತಲ್ಲ, ಆ ಹಸುಗೆ ಹುಟ್ಟಿದಂಥ ಇದು ಕರು. ಇದು ಬಂದಾಗ ತುಂಬ ಚಿಕ್ಕ ಕರು ಇತ್ತು. ಇವಾಗ 2 ವರ್ಷ ಆಗಿದೆ. ಅವಳು ಒಂದು ಸ್ವಲ್ಪ ಒಂದು ದೊಡ್ಡವಳಾಗಿದ್ದಾಳೆ. ಅವಳು ಆ ಟೈಮಲ್ಲಿ ಹಗ್ಗ ಕಟ್ಟಿರಲಿಲ್ಲ, ಅದರಿಂದ ತಪ್ಪಿಸ್ಕೊಂಬಿಟ್ಲು. ಇಲ್ಲಿ ನೋಡುವಂಥ ಅಷ್ಟು ಹಸುಗಳು ಕಸಾಯಿಖಾನೆಯಿಂದ ಬಂದಿದ್ದು, ಇಲ್ಲಾಂದರೆ ತಮ್ಮಟ್ ಹಾಲಿನ ಡೈರಿ ಮಾಡೋಕ್ಕೋಗಿ ಆಗಲಿಲ್ಲ ಕಸಾಯಿಖಾನೆ ಕೊಡ್ತೀನಿ ತಂದವರು, ಇಂಥ ಹಸುಗಳನ್ನ ತೊಗೊಂಬಂದು ಸಾಕಿ ಅದಕ್ಕೆ ತಮ್ಮಟ್ ಹಾಲಿಗೋಸ್ಕರ ಅದಕ್ಕೆ ಹಿಂಸೆ ಮಾಡ್ದಿರ ಬರೀ ಗೋವನ್ನ ಸಾಕುವಂಥ ಒಂದು ಪ್ರಕ್ರಿಯೆ ಮಾಡ್ತಾಯಿದ್ದೀವಿ. ರಾಘವಿ ಅಂತ ನೀವು ನೋಡ್ಬೋದು, ಒಂದು ಕಾಲು ಸೊಟ್ಟ ಇದೆ. ಯಾಕಂದರೆ ಅದಕ್ಕೆ ಕಸಾಯಿಖಾನೆಗೆ ತೊಗೊಂಡೋಗೋಕ್ಕೆ ಅದಕ್ಕೆ ಐರನ್ ರಾಡಿಂದ ಹೊಡೆದಿದ್ರು ಕಾಲಿಗೆ. ಅದು ಕಾಲು ಬಂದಾಗ ಫುಲ್ ಫ್ರ್ಯಾಕ್ಚರ್ ಆಗಿತ್ತು, ಅದು ಎತ್ತಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ಇಲ್ಲಿ ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅರ್ಧಕ್ಕರ್ಧ ಒಂಚೂರು ಕಾಲು ಸ್ಟ್ರೈಟ್ ಆಗಿದೆ. ಮುಂಚೆ ಅದು ತುಂಬ ಸೊಟ್ಟ ಇತ್ತು, ಅದಕ್ಕೆ ಹೆಜ್ಜೆ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಇವಾಗ ಹೆಜ್ಜೆ ಇಡೋಷ್ಟು ಆಗಿದೆ. ಈ ಹಸುಗೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ 20 ದಿನ ಓಡಾಡಿದ್ದೀವಿ. ಅದಕ್ಕೆ ಇಂಜುರಿ ಆಗಿತ್ತು, ತಮ್ಮಟ್ಟು ಏಟು ಬಿದ್ದಿದೆ, ಮೈಯೆಲ್ಲ ರಕ್ತ ಬರ್ತಾ ಇತ್ತು, ಯಾರೋ ಫೋನ್ ಮಾಡಿದರು. 20 ದಿನ ಅದನ್ನ ಚೇಸ್ ಮಾಡಿ ಪ್ರತಿದಿನ ಹೋಗಿ ಅದು ಎಲ್ಲಿದೆ ಅಂತ ಲೊಕೇಶನ್ ಟ್ರೇಸ್ ಮಾಡಿ ಆ ಡಾಕ್ಟ್ರನ್ನೆಲ್ಲ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಅದನ್ನು ಅಲ್ಲಿಂದ ಇಲ್ಲಿಗೆ ಎತ್ಕೊಂಡ್ಬಂದ್ವಿ. ಅವಾಗಿಂದ ನಮ್ಮ ಜೊತೆ ಇದ್ದಲ್ಲ 2 ವರ್ಷದಿಂದ.
ಯಾವ್ಯಾವ ತಳಿ
ಇಲ್ಲಿ ನಮ್ಮ ಹಳ್ಳಿಕಾರ್ ಇದೆ, ಮಲೆನಾಡು ಗಿಡ್ಡ ಇದೆ, ಅಮೃತಮಹಲ್ ಇದೆ, ಸಾಹಿವಾಲ್ ಇದೆ, ಗಿರ್ ಇದೆ, ಕಾಂಕ್ರೇಜ್ ಇದೆ, ಮತ್ತು ದೇವನಿ ಇದೆ. ದೇಶಿ ದನಗಳು ಮಾತ್ರ ತೊಗೊತೀವಿ, ಯಾವುದು HF Jersey ಇಂಥದನ್ನ ತೊಗೊಳಲ್ಲ. ಯಾರು ತುಂಬ ಜನ ಫೋನ್ ಮಾಡ್ತಾರೆ, ನಾವು ಇಟ್ಕೊತೀವಿ, ನಾವು ಸಾಕ್ತೀವಿ, ಕೊಡಿ ಅಂತ. ಅದರಲ್ಲೂ ನಮಗೆ ಒಂದು 2-3 ಸಲ ತೊಗೊಂಡೋದವರು ಹಸೆ ಕಣೆಗೆ ಇದು ಮಾಡಿಬಿಟ್ಟಿದ್ರು, ಕೊಟ್ಬಿಟ್ಟಿದ್ರು. ಆವಾಗಿಂದ ನಾವು ಯಾರಿಗೂ ಕೊಡೋದು ಬೇಡ, ಎಷ್ಟೇ ಕಷ್ಟ ಆದರೂ ನಾವೇ ಸಾಕೋಣ ಅಂತ. ತಿಂಗಳಿಗೆ 2.75 ಲಕ್ಷ 3 ಲ್ಯಾಕ್ಸ್ ಅಷ್ಟು ಖರ್ಚು ಬೀಳ್ತಾ ಇದೆ. ಅದರಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಯಾವಾಗಲೂ ಫಂಡ್ ಶಾರ್ಟೇಜ್ ಇರುತ್ತೆ. ಸೊ ನೀವು ದಿನಕ್ಕೆ ಊಟ ಟೈಮಲ್ಲಿ ಒಂದು 10 ರೂಪಾಯಿ ಅಂತ ತೆಗೆದಿಡಿ ದಿನಕ್ಕೆ, ತಿಂಗಳಿಗೆ 300 ರುಪೀಸ್ ಆರು ಅಟ್ಲೀಸ್ಟು ಗೋಶಾಲೆ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಶುರು ಮಾಡಿ, ನಾವು ಇನ್ನಷ್ಟು ಹಸುಗಳನ್ನ ಚೆನ್ನಾಗಿ ಸಾಕ್ಬೋದು.
ಸರ್, ಈಗ ಯಾರೋ ನೋಡ್ತಿರ್ತಾರೆ ಗೋ ಪ್ರೇಮಿಗಳು, ನಿಮಗೆ ಸಹಾಯ ಮಾಡಿದ್ರೆ ಯಾವ ಥರ ಮಾಡೋದು?
ಫುಡ್ ಹಾಕ್ಸ್ಬೋದು, ಹಿಂಡಿ ಬೂಸ ಹಾಕ್ಸ್ಬೋದು, ಮತ್ತು ಹಸಿ ಹುಲ್ಲು ಹಾಕ್ಸ್ಬೋದು. ಇಲ್ಲ ಅಂದರೆ ನಮಗೆ ಕೊಟ್ಟು ರೆಡಿ ಮಾಡಿಸು ಅಂದರೆ ವ್ಯವಸ್ಥೆ ಮಾಡ್ತೀವಿ. ಎಲ್ಲದಕ್ಕೂ ಇನ್ಕಮ್ ಟ್ಯಾಕ್ಸ್ ಎಕ್ಸಮ್ಷನು ಇದೆ, 80G ಇದೆ. ನೀವು ಕೊಟ್ಟಿರೋದಕ್ಕೆ ಇನ್ಕಮ್ ಟ್ಯಾಕ್ಸ್ಗೂ ನಿಮಗೆ ಬೆನಿಫಿಟ್ ಸಿಗುತ್ತೆ, ನಮ್ಮ ಗೋಶಾಲೆಗೂ ಇದಾಗುತ್ತೆ. ನಿಮಗೆ ಅದು ನಿಜವಾಗ್ಲೂ ಗೋಶಾಲೆ ಇದೆಯಾ ಇಲ್ವಾ, ಇಲ್ಲಾಂದರೆ ಬೇರೆ ಕಡೆ ಮಾಡ್ತಾ ಈ ಥರ ಏನು ಡೌಟ್ ಇದ್ದರೆ ನಂಗೆ ಫೋನ್ ಮಾಡಿ, ಕೆಳಗಡೆ ಇರೋ ನಂಬರ್ಗೆ ನಾನು ಅಡ್ರೆಸ್ ಕಳಿಸ್ತೀನಿ, ಲೊಕೇಶನು. ಬನ್ನಿ ನೋಡಿ, ನಿಮಗೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅನಿಸಿದ್ರೆ ಕಾಂಟ್ರಿಬ್ಯೂಟ್ ಮಾಡಿ, ಇಲ್ಲಾಂದರೆ ತೊಂದರೆ ಇಲ್ಲ.
ಇಲ್ಲಿ ಚಪ್ಪಲಿ ಬಿಟ್ಟು ಬಿಡ್ತೀರಾ, ಕಾರಣ ಏನು?
ಸರ್, ಇದು ನಮಗೆ ಕೃಷ್ಣ ಇರುವಂಥ ಸನ್ನಿಧಾನ ಅಂತಾನೆ. ಗೋವಲ್ಲಿ ಎಲ್ಲ ದೇವತೆಗಳು ಇದೆ ತಂತೀವಿ. ಚಪ್ಪಲಿ ಮುಟ್ಕೊಂಡು ಗೋವುಗಳನ್ನ ಮುಟ್ಲೇಬಾರ್ದು, ಯಾಕಂದರೆ ದೇವಾನು ದೇವತೆಗಳು ಇರ್ತಾರೆ. ಜೊತೆಗೆ ಸೆಗಣಿ it's an anti depression. ನೀವು ಅದರ ಸೆಗಣಿ ಮೇಲೆ ಕಾಲು ಬಿದ್ದರೆ ಕೂಡ ನಮ್ಮಲ್ಲಿ ಬಾಡಿಲಿರುವಂಥ ಅನ್ವಾಂಟೆಡ್ ಟಾಕ್ಸಿನ್ಸ್ನೆಲ್ಲ ಅದು ಆಚೆ ತೆಗೆಯುತ್ತೆ. ಆ ಶಕ್ತಿ ದೇಶಿ ಹಸುವಿನ ಸೆಗಣಿಯಲ್ಲಿದೆ, ಅದು ಆ್ಯಂಟಿ ಡಿಪ್ರೆಷನ್ ಆಗೋಕೆ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಸೆಗಣಿ ತುಳಿದ್ರೂ ಪರವಾಗಿಲ್ಲ, ಚಪ್ಪಲಿ ಹಾಕೊಂಡು ಬರಬೇಡಿ ಅಂತ ಕೇಳ್ತೀವಿ.
ದೇಸಿ ಹಸು ಉಳಿಸೋದು ಎಷ್ಟು ಮುಖ್ಯ ಸರ್?
ದೇಶಿ ಹಸುಗಳು ಎಷ್ಟು ಮುಖ್ಯ ಅಂದರೆ, ಅದು ಈಗ ಎಲ್ಲರಿಗೂ ತಮ್ಮಟ್ಟು ಆರ್ಗ್ಯಾನಿಕ್ ಬೇಕು ಅಂತ ಕೇಳ್ತಾರೆ. ದೇಶಿ ಹಸುವಿನ ಸಗಣಿ ಗೋಮೂತ್ರ ಇಲ್ಲ ಅಂದರೆ ತಮ್ಮಟ್ಟು ಆರ್ಗ್ಯಾನಿಕ್ ಎಲ್ಲಿ ಸಿಗುತ್ತೆ? ಗೋಮೂತ್ರಕ್ಕೆ 11 ಇಂಟರ್ನ್ಯಾಷನಲ್ ಪೇಟೆಂಟ್ ಇದೆ, ಆ್ಯಂಟಿ ಕ್ಯಾನ್ಸರ್ ಆಗಿ ಕೆಲಸ ಮಾಡುತ್ತೆ.
ಈಗ ಯಾರು ದುಡ್ಡಿರೋರು ಇಲ್ಲಿ ಬಂದು ಹಸುನ ದತ್ತು ಥರ ತಗೊಂಬೋದಾ?
ದತ್ತಾಗಿ ತೊಗೊಬೋದು. ಒಂದು ತಿಂಗಳಿನ ಖರ್ಚು ಒಂದು ಗೋವಿಗೆ ಒಂದು ಅಂದಾಜು 2,500 ರೂಪಾಯಿ ಬೀಳುತ್ತೆ. ಆ ಥರ ಒಂದು ವರ್ಷಕ್ಕೆ ಒಂದು ಸಲ ಒಂದು ದತ್ತು ತೊಗೊಬೋದು, ಇಲ್ಲಾಂದರೆ ಪ್ರತಿ ತಿಂಗಳೂ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಅವ್ರು ಒಂದು ಸಲ ಬಂದು ಇಲ್ಲಿ ಒಂದು ಸಲ ಗೋಪೂಜೆ ಗೋದಾನ ಮಾಡಿ, ಅವ್ರು ಗೋದಾನ ಅಂತ ನಮಗೆ ಕೊಟ್ಟಿರ್ತಾರೆ, ಅವ್ರ ಹೆಸರಲ್ಲಿ ಇಲ್ಲಿ ನಾವು ಸಾಕ್ತಾ ಇರ್ತೀವಿ. ಅವ್ರು ಎವ್ರಿ ಮಂತ್ ಎಕ್ಸ್ಪೆನ್ಸಸ್ ಮಾಡ್ತಾ ಇರ್ತಾರೆ. ಇಲ್ಲಿ ನಮ್ಮದ್ರಲ್ಲಿ ಏನಂದರೆ ಗೋದಾನ ಮಾಡಿದ್ರೆ ಒಂದು ವರ್ಷ ಆ ಗೋನ ಯಾರೂ ಅಡಾಪ್ಟ್ ಮಾಡ್ಕೊಳಲ್ಲ. ನೀವು ಆಮೇಲೆ ಒಂದು ವರ್ಷ ಆದಮೇಲೆ ನೀವೇ ಆ ಗೋನ ಮತ್ತೆ ಅಡಾಪ್ಟ್ ಮಾಡ್ಕೊಂಡು ಅಂದರೆ ಅಡಾಪ್ಟ್ ಮಾಡ್ಕೊಬೋದು, ಇಲ್ಲಾಂದರೆ ಯಾರು ಅಡಾಪ್ಟ್ ಮಾಡ್ಕೊತಾರೆ ಅಂದರೆ ಅವ್ರಿಗೆ ಅಡಾಪ್ಟ್ ಮಾಡಿಸ್ತಾರೆ.
ಸರ್, ಈಗ ಯಾರು ಸೇವ್ ಮಾಡಿರ್ತಾರೆ, ಅವ್ರು ತಂದು ಇಲ್ಲಿ ಬಿಡ್ಬೋದಾ ಬೇಕಾರೆ?
ತಂದು ಬಿಡ್ಬೋದು. ಆದರೆ ಈಗ ಏನಾಗಿದೆ ಅಂದರೆ ಇಲ್ಲಿ ಆಲ್ರೆಡಿ ಇಕ್ಕಟ್ಟಾಗೋಗಿದೆ. ಇಕ್ಕಟ್ಟಲ್ಲಿ ಇನ್ನಷ್ಟು ಹಸುಗಳನ್ನ ತೊಗೊಳಕ್ಕಾಗಲ್ಲ. ನಮಗೆ ಒಂದು ಏನು ಸಪೋರ್ಟ್ ಬೇಕು ಅಂದರೆ ನಮ್ಮದೇ ಆದಂಥ ಸ್ವಂತ ಜಾಗ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಯಾರು ದಾನಿಗಳು ಒಂದು ಅಡಿಗೆ ಒಂದು 10,000 ರೂಪಾಯಿ ಅಂತ ಒಂದು ಸಪ್ರೇಟ್ ಅಕೌಂಟ್ ಮಾಡಿ ಇಟ್ಟಿರ್ತೀವಿ. ಒಂದು ಸಪ್ರೇಟ್ ಅಕೌಂಟಲ್ಲಿ ನೀವು ಒಂದು ಅಡಿಗೆ 10,000 ರೂಪಾಯಿ ಅಂತ ಕೊಟ್ಟರೆ ಎಷ್ಟು ಬರುತ್ತೋ ಅದರಲ್ಲಿ ಇಲ್ಲಿಂದ ಒಂದು 40-50 ಕಿಲೋಮೀಟರ್ ದೂರದಲ್ಲಿ ಯಾವ್ದಾದ್ರು ಒಂದು 5 ಎಕರೆ 6 ಎಕರೆ ಜಾಗ ತೊಗೊಂಡು ಹಸುಗಳನ್ನ ನಾವು ನಮ್ಮದೇ ಸ್ವಂತ ಜಾಗಕ್ಕೆ ಶಿಫ್ಟ್ ಮಾಡಬೇಕು.
ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಸರ್.
ಇದು ಆಮೋಹಳ್ಳಿಯಿಂದ ಒಂದು 5 ಕಿಲೋಮೀಟರು, ಕುಂಬಳಗೂಡು ಸ್ಟೇಟ್ ಫಾರೆಸ್ಟ್ ಹತ್ರ ಗೋಪಾಲ್ ನಗರದಲ್ಲಿ ಗೋಶಾಲೆ ಇದೆ. ಕೆಂಗೇರಿ ರೋಡಲ್ಲಿ ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಡೆಂಟಲ್ ಕಾಲೇಜ್ ಇದೆ. ಅಲ್ಲಿಂದ 4 ಕಿಲೋಮೀಟರ್ ಆಗುತ್ತೆ.